Praise Lord. ಕರ್ತನಲ್ಲಿ ನನ್ನ ಆತ್ಮೀಯ ಸ್ನೇಹಿತರೆ, ಇಂದು ನಾವೆಲ್ಲರೂ ಧ್ಯಾನಿಸುವಂಥ ದೇವರ ವಾಕ್ಯ ಸಂದೇಶ ಮತ್ತಾಯ ಇಪ್ಪತ್ತೈದನೇ ಅಧ್ಯಾಯವನ್ನು ಕುರಿತು ಕರ್ತನ್ ಮಾತಾಡ್ತಾ ಇದ್ದಾರೆ. ಪ್ರಿಯರೇ, ಪರಲೋಕ ಸೇರುವುದಕ್ಕೆ ಎಲ್ಲರಿಗೂ ಕೂಡ, ನಮಗೆಲ್ಲರಿಗೂ ಕೂಡ ಆದ್ಯತೆ ಇದೆ. ಹಾಗೆ ಅದು ಉಚಿತವಾದಂಥ ಸ್ಥಳ. ಅದನ್ನು ದೇವರು ಉಚಿತವಾಗಿ ಕೊಡುವುದಕ್ಕೆ ನಮಗೆ ಸಿದ್ಧರಾಗಿದ್ದಾರೆ. ಆದರೆ ಭೂಲೋಕದಲ್ಲಿರುವ ಪ್ರತಿಯೊಬ್ಬ ಮನುಷ್ಯರು ದೇವರನ್ನ, ಪರಿಶುದ್ಧವಾದ ಆ ಲೋಕವನ್ನು ನಾವು ಸಂಧಿಸುವುದಕ್ಕೆ ನಾವು ಆತನ ಆತ್ಮನ ತೈಲವನ್ನು ಹೊಂದಿದವರು ಆಗಿರಬೇಕು. ಪ್ರಿಯರೇ, ಹೇಗೆ ನಾವು ಕರ್ತನ ಬರೋಣದಲ್ಲಿ ಸಿದ್ಧರಾಗಿರಬೇಕು ಎಂಬುದನ್ನು ಕುರಿತು ಆ ವೇದ ವಾಕ್ಯದಲ್ಲಿ ಇಪ್ಪತ್ತೈದನೇ ಅಧ್ಯಾಯ ಮತ್ತಾಯನ ಸುವಾರ್ತೆ ಪತ್ರಿಕೆಯಲ್ಲಿ ಕರ್ತನು ಮಾತಾಡಿರುವಂಥ ಈ ಒಂದು ಮಾತನ್ನು ನಾವು ಧ್ಯಾನಿಸ್ತಾ ಇದ್ದೆವು. ಐದು ಜನ ಐದು ಜನರು ಬುದ್ಧಿವಂತ ಕನ್ನಿಕೆಯರು, ಐದು ಜನ ಬುದ್ಧಿ ಇಲ್ಲದ ಕನ್ನಿಕೆಯರು. ಬುದ್ಧಿ ಇಲ್ಲದ ಕನ್ನಿಕೆಯರು ದೇವರ ಆಲಯಕ್ಕೆ ಬರ್ತಿದ್ರು, ಹೋಗ್ತಿದ್ರು. ಆದರೆ ದೇವರ ಪರಿಶುದ್ಧವಾದ ಆತ್ಮನನ್ನ ತೈಲವನ್ನು ಹೊಂದಿಕೊಳ್ಳಲಿಲ್ಲ. ಆದರೆ ಐದು ಜನ ಬುದ್ಧಿವಂತ ಕನ್ನಿಕೆಯರು ಕರ್ತನ ಆಲಯಕ್ಕೆ ಹೇಗೆ ಬಂದರು ಅಷ್ಟೇ ಭಯ ಭಕ್ತಿಯಿಂದ ಕರ್ತನನ್ನು ಆರಾಧಿಸ್ತಾ ಇದ್ರು. ಅವರು ದೇವರ ಆತ್ಮ ಭರಿತರಾಗಿ ಕರ್ತನ ಹೊಂದ್ ಕೊಟ್ಟಂಥ ಆ ಆತ್ಮಿಕವಾದ ವರಗಳನ್ನು, ಆತ್ಮಿಕವಾದ ಅಭಿಷೇಕವನ್ನು ಹೊಂದಿಕೊಂಡು ಅವರು ಬುದ್ಧಿವಂತೆಯರಾಗಿ ನಡ್ಕೊಂಡ್ರು. ಇಗೋ ಮೊದಲಿಂಗನು ಬಂದನು. ಆ ಒಂದು ಶಬ್ದ ಕೇಳುವಾಗ ಎಲ್ಲರೂ ಎಚ್ಚೆತ್ತು ತಮ್ಮ ಆರತಿಗಳನ್ನು, ತಮ್ಮ ದೀಪವನ್ನು ಸಿದ್ಧಪಡಿಸುವಾಗ ಬುದ್ಧಿ ಇಲ್ಲದವರು ಆ ಸಮಯದಲ್ಲಿ ಹೋಗಿ ಎಣ್ಣೆಯನ್ನು ಕೇಳ್ತಾರೆ. ಆದರೆ ಅವರಿಗೆ ಆ ಸಮಯದಲ್ಲಿ ಯಾರು ಎಣ್ಣೆಯನ್ನು ಕೊಡೋದಿಲ್ಲ, ಯಾರು ಕೂಡ. ಅಲ್ಲಿ ಆ ಒಂದು ಬುದ್ಧಿ ಇಲ್ಲದ ಕನ್ನಿಕೆಯರು ಬಿಡಲ್ಪಡುವಂಥವರಾಗಿರ್ತಾರೆ. ಬುದ್ಧಿವಂತ ಕನ್ನಿಕೆಯರು ತಮ್ಮ ಆರತಿಗಳನ್ನು ಸಿದ್ಧ ಮಾಡಿಕೊಂಡು ಆ ತೈಲವು ತುಂಬಿದಂಥ ಆ ಒಂದು ದೀಪ ಉರಿಯುತ್ತಾ ಇರುವಾಗ ಇಗೋ ಮೊದಲಿಂಗನು ಬಂದು ಅವರೊಂದಿಗೆ ಕರ್ತನು ಅವರನ್ನು ಕರೆದುಕೊಂಡು ಆ ವಿವಾಹವಾದಂಥ ಶುದ್ಧ ಕನ್ನಿಕೆಯರು ಪರಲೋಕ ಪರಿಶುದ್ಧ ಲೋಕಕ್ಕೆ ಪ್ರವೇಶ ಮಾಡಿದರು, ಅನಿತ್ಯ ಜೀವದಲ್ಲಿ ಸೇರಿದ್ರು. ಪ್ರಿಯರೇ, ಈ ಒಂದು ಅಮೂಲ್ಯವಾದಂಥ ಸಾಮ್ಯ ನಮ್ಮ ಮುಂದೆ ಕರ್ತನಿಟ್ಟಿದ್ದಾರೋ. ಈ ಕಡೆ ದಿನಸದಲ್ಲಿ, ಈ ಅಂತ್ಯ ದಿನದಲ್ಲಿ ಪ್ರತಿಯೊಬ್ಬ ದೇವ ಮಕ್ಕಳು ನಾವು ಎಚ್ಚೆತ್ತು ಕರ್ತನಲ್ಲಿ ಬಲವನ್ನು ಹೊಂದಿಕೊಳ್ಳೋಣ, ಅಭಿಷೇಕವನ್ನು ಹೊಂದಿಕೊಳ್ಳೋಣ. ನಾವು ಕೂಡ ಆತ್ಮಭರಿತರಾಗಿ ಪವಿತ್ರಾತ್ಮನನ್ನು ಹೊಂದಿಕೊಂಡು ನಾವು ಪ್ರಾರ್ಥಿಸುವಾಗ ನಮ್ಮ ಪ್ರಾರ್ಥನೆಗೂ ಕೂಡ ಪ್ರತಿಫಲ ಇದೆ. ನಮ್ಮ ಪ್ರಾರ್ಥನೆಗೆ ಕರ್ತನು ಸದುತ್ತರಿಸ್ತಾರೆ. ಆತ್ಮಭರಿತವಾದಂಥ ಆ ಒಂದು ತೈಲ ತುಂಬಿದಂಥ ಎಣ್ಣೆ ತುಂಬಿದ ಆ ಒಂದು ಆರತಿಗಳು ಉರಿಯಲ್ಪಟ್ಟು ಆ ಮೊದಲಿಂಗನೊಂದಿಗೆ ಪರಲೋಕ ಸೇರುವಂತೆ ನೀವು ನಾವು ಸಿದ್ಧರಾಗೋಣ ಪ್ರಿಯರೇ. ಕರ್ತನ ಪವಿತ್ರವಾದ ಆತ್ಮ ಹೊಂದಿಕೊಳ್ಳ್ರಿ. ಆ ಒಂದು ಬುದ್ಧಿ ಇಲ್ಲದ ಕನ್ನಿಕೆಯರಂತೆ ದೇವರ ಆಲಯಕ್ಕೆ ಬರೋದು, ಕೂರೋದು, ಹೋಗೋದು ಅಲ್ಲ ಪ್ರಿಯರೇ. ಕರ್ತನನ್ನು ಆರಾಧಿಸೋದಷ್ಟೇ ಅಲ್ಲ, ಪರಿಶುದ್ಧವಾದ ಕರ್ತನ ಆತ್ಮನನ್ನ ಹೊಂದಿಕೊಂಡಿದ್ರೆ ನಾವು ಪರಲೋಕ ಸ್ವಾಸ್ಥ್ಯದವರು. ಯಾರು ಕ್ರಿಸ್ತನ ಆತ್ಮನನ್ನು ಹೊಂದಿದವರೋ, ಕ್ರಿಸ್ತನ ಆತ್ಮನ ಇಲ್ಲದವನು ಕ್ರಿಸ್ತನವನಲ್ಲ ಎಂಬುದಾಗಿ ರೋಮ ರೋಮಪುರ ಪತ್ರಿಕೆಯಲ್ಲಿ ಕರ್ತನ ಹೇಳ್ತಾರೆ. ಹೌದು ಪ್ರಿಯರೇ, ನಾವು ದೇವರ ಆತ್ಮ ಹೊಂದಿದವರಾಗಿದ್ರೇನೆ ಕ್ರಿಸ್ತನವರು, ದೇವರ ಮಕ್ಕಳು. ನಾವು ಪರಲೋಕ ಸ್ವಾಸ್ಥ್ಯಕ್ಕೆ, ಪರಿಶುದ್ಧ ಲೋಕಕ್ಕೆ ನಾವು ಸೇರುವವರು. ಆದ್ರಿಂದ ದೇವರ ಆತ್ಮನನ್ನು ಹೊಂದಿಕೊಳ್ಳ್ರಿ. ಆ ಪರಿಶುದ್ಧ ಆತ್ಮನು ನಮ್ಮ ಪರಲೋಕಕ್ಕೆ ಸೇರಿಸೋರಷ್ಟೇ ಅಲ್ಲ, ಈ ಲೋಕದಲ್ಲಿಯೂ ನಮ್ಮ ಸಂಗಡ ಇದ್ದು ನಮ್ಗೆ ಬೇಕಾದ ಸಹಾಯವನ್ನು ಮಾಡ್ತಾರೆ. ನಮ್ಮ ಪ್ರಾರ್ಥನೆಗೆ ಸದುತ್ತರವನ್ನು ಹೊತ್ತು ತರ್ತಾರೆ. ದೇವರ ಆತ್ಮನಿರುವಾಗ ನಾವು ಬಲವನ್ನು ಹೊಂದಿಕೊಳ್ತೇವೆ. ಪವಿತ್ರ ಆತ್ಮನಿರುವಾಗ ಮುಂದಾಗೋ ಸಂಗತಿಗಳನ್ನ ಪ್ರವಾದನೆಯ ಮೂಲಕ ನಮ್ಮ ಜೊತೆ ಮಾತಾಡ್ತಾರೆ. ದೇವರ ಆತ್ಮನಿರುವಾಗ ಎಲ್ಲ ಕಾರ್ಯಗಳು ನಡೆಯುತ್ತೆ ಪ್ರಿಯರೇ. ಪರಿಶುದ್ಧ ಆತ್ಮ ಬರುವಾಗಲೇ ನಾವು ಬಲವು ಅಭಿಷೇಕವು ಹೊಂದಿದವರಾಗಿ ಅನೇಕ ರೀತಿಯ ರಹಸ್ಯಗಳನ್ನ ಕರ್ತ ನಮ್ಮ ಜೊತೆ ಮಾತಾಡ್ತಾರೆ. ನಮ್ಮ ಪ್ರಾರ್ಥನೆಗೆ ವೇಗವಾಗಿ ಪರಲೋಕದಿಂದ ಸದುತ್ತರ ಬರುತ್ತೆ. ದೇವರ ಆತ್ಮನಿರುವುದು ಈ ಲೋಕದಲ್ಲಿಯೂ ನಮ್ಮ ಸಹಾಯಕನು. ಕ್ರಿಸ್ತನ ಆತ್ಮನೇ, ಕ್ರಿಸ್ತನೇ ಆತನ ಆತ್ಮನು, ಆತ್ಮನೇ ಆ ಕ್ರಿಸ್ತನು. ಆತನ ಆತ್ಮನನ್ನ ಎಲ್ಲರೂ ಹೊಂದಿಕೊಳ್ಳೋಣ ಪ್ರಿಯರೇ. ನಾವು ಪ್ರಾರ್ಥನೆಯೊಂದಿಗೆ ಬೇಡೋಣ. ಪರಿಶುದ್ಧನಾದ ದೇವರೇ ಸ್ವಾಮಿ, ಈ ಸಮಯದಲ್ಲಿ ಈ ವೇದ ವಾಕ್ಯವನ್ನು ಕೇಳಿದ ಪ್ರತಿಯೊಬ್ಬೊಬ್ಬರ ಮೇಲೆ ನಿನ್ನ ಪರಿಶುದ್ಧ ಆತ್ಮ ಇಳಿದು ಬರಲಿ ರಾಜ. ಈ ಅಂತ್ಯ ದಿನದಲ್ಲಿ ದೇವ, ಎಲ್ಲರೂ ಆತ್ಮ ಭರಿತರಾಗಿ ಒಂದು ಅಪ್ಪ ಅಪ್ಪ ಪವಿತ್ರಾತ್ಮ ದೇವರ ಈ ವೇದ ವಾಕ್ಯದಲ್ಲಿ ನೀನು ಮಾತನಾಡಿದ ಪ್ರಕಾರ ಬುದ್ಧಿವಂತ ಕನ್ಯಕೆಯರಾಗಿ ಅವರು ನಡೆದುಕೊಳ್ಳಲಿ. ಬುದ್ಧಿವಂತರಾಗಿ ಕರ್ತನೆ ನಿನ್ನನ್ನು ಆರಾಧಿಸೋದ್ರಲ್ಲಿ, ಪ್ರಾರ್ಥಿಸೋದ್ರಲ್ಲಿ, ಬೈಬಲ್ ಸತ್ಯ ವೇದವನ್ನು ಓದಿ ಧ್ಯಾನಿಸೋದ್ರಲ್ಲಿ, ಪ್ರಾರ್ಥಿಸುವ ಅನೇಕವಾದಂಥ ಪ್ರಾರ್ಥನೆ ಜೀವಿತದಲ್ಲಿಯೋ ಉಪವಾಸದಲ್ಲಿಯೋ ಎಲ್ಲ ಕಾರ್ಯಗಳಲ್ಲೂ ದೇವರೇ ನೀನು ಮುಂಬಲವಾಗಿ ನಡೆಸು. ನಿನ್ನ ಆತ್ಮನ ಅಭಿಷೇಕ ಅವರ ಮೇಲೆ ಹತ್ತಿ ಉರಿಯುತ್ತಾ ಇರಲಿ ಸ್ವಾಮಿ. ಪ್ರತಿಯೊಬ್ಬೊಬ್ಬರು ಆತ್ಮ ಭರಿತರಾಗಿರಲಿ ಪ್ರಭು. ನಿನ್ನ ಬರೋಣದಲ್ಲಿ ಒಂದು ಎತ್ತಲ್ಪಡುವಂತೆ ಸ್ವಾಮಿ, ನಿನ್ನೊಂದಿಗೆ ಪರಲೋಕ ಸೇರುವಂತ ಆತ್ಮಗಳಾಗಿ ಅವರನ್ನು ಮಾರ್ಪಡಿಸು ತಂದೆ. ಈ ದಿನ ಅವರು ಖಾಲಿಯಾದ ಪಾತ್ರೆ ಆಗಿದ್ರೆ ನಿನ್ನ ಅಭಿಷೇಕ ಅವರ ಮೇಲೆ ಇಳಿಯಲಿ ಪವಿತ್ರನೇ. Fill up your Holy Spirit, Lord. ನಿನ್ನ ಅಭಿಷೇಕ ತುಂಬಿ ಹೊರಸೂಸಲಿ ತಂದೆ, ಆಶೀರ್ವದಿಸು. ಅವರು ಯಾವ ವಿಚಾರದಲ್ಲಿ ಪ್ರಾರ್ಥನೆಯಲ್ಲಿ ಮೊರೆ ಇಡ್ತಾ ಇದ್ದಾರೋ ಈಗಲೇ ದೇವರಾತ್ಮನೇ ಅವ್ರಿಗೆ ಸಹಾಯ ಮಾಡು ಸ್ವಾಮಿ. ಅವರು ಏನೇನು ಬೇಡಿಕೊಳ್ಳುತ್ತಿದ್ದಾರೋ ಅನುಗ್ರಹಿಸು ಅಪ್ಪ.
ಅವರಿಗೆ ಅಭಿಷೇಕ ಕೊಡು ಸ್ವಾಮಿ. ತುಂಬಿ ಹೊರಸೂಸಲಿ. ಅವರ ಕಷ್ಟದ ದಿನಗಳು ಕೊನೆ ಕಾಣಲಿ ತಂದೆ. ಆಶೀರ್ವಾದ ತುಂಬಿ ಹೊರಸೂಸಲಿ ತಂದೆ. ಆಶೀರ್ವದಿಸು ಈ ದಿನವೆಲ್ಲ ಕರ್ತಾವೆ. ಅವರ ಸಂಗಡವಿದ್ದು ನೀನು ಜೊತೆ ಜೊತೆಯಾಗಿದ್ದು ಸಂಚರಿಸು. ಅವರಿಗೆ ಬೇಕಾದ ಕಾರ್ಯಗಳಲ್ಲಿ ಜಯವನ್ನುಂಟು ಮಾಡು ಸ್ವಾಮಿ. ಸಹಾಯ ಮಾಡು. ಏಸು ಕ್ರಿಸ್ತನ ದಿವ್ಯ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ತಂದೆ, ಆಮೇನ್.